ಕೃಷ್ಣನನ್ನು ದೇವರು ಅಂಥೇಳಿ ಪೂಜೆ ಮಾಡ್ತಾರೆ. ತಪ್ಪು ಒಪ್ಪು ಅವ್ರಿಗೆ ಬಿಟ್ಟಂಥ ವಿಚಾರ. ನಮ್ಮ ಭಾರತ ದೇಶದಲ್ಲಿ 3 ಕೋಟಿ ದೇವರುಗಳ ಮಧ್ಯದಲ್ಲಿ ಕೃಷ್ಣನೂ ದೇವರೇ, ರಾಮನೂ ದೇವರೇ. ಇವತ್ತು ನಾವೇನು ಈ ಪ್ರಸ್ತುತ ಸನ್ನಿವೇಶದಲ್ಲಿ ಕೃಷ್ಣ ದೇವರಲ್ಲ, ರಾಮ ದೇವರಲ್ಲ ಅಂತಂದರೆ, ಓ ಇವರು ದೇಶದ್ರೋಹಿಗಳು ಅನ್ನುವಂತಹ ಪಟ್ಟವನ್ನು ಕಟ್ಟುವಂಥದ್ದನ್ನು ಕೂಡ ನಾವಿವತ್ತು ನೋಡ್ತಾ ಇದ್ದೀವಿ. ಸತ್ಯವನ್ನು ಹೇಳೋದೇ ಅಪಚಾರ, ಸತ್ಯವನ್ನು ಹೇಳೋದೇನೆ ಅಪರಾಧ ಅನ್ನುವ ರೀತಿಯಲ್ಲಿ ಇವತ್ತು ಸಮಾಜ ಕೆಟ್ಟು ಹೋಗ್ತೈತೆ. ಜನಗಳ ಮೂಢನಂಬಿಕೆಗಳು, ವೈಚಾರಿಕತೆ ಎಲ್ಲವೂ ಕೂಡ ಮೂಲೆ ಗುಂಪಾಗ್ತೈತೆ. ಪ್ರಜ್ಞೆಯ ಅರಿವು ಕೂಡ ಇವತ್ತು ಮೂಲೆ ಗುಂಪಾಗ್ತೈತೆ. ವಿಚಾರವಾದಿಗಳಂತೂ ಬಾಯೇ ಬಿಡಂಗಿಲ್ಲ. ಸತ್ಯವಂತರಂತೂ ಇವತ್ತು ಎಲ್ಲೂ ಕೂಡ ಕಾಣಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಕಲಿಯುಗದ ಮಹಿಮೆ. ಕಲಿಯುಗದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಅವನಿಗೆ ಈ ಮಾಯೆ ಬಂದು ಆವರಿಸ್ಕೊಂಡು ಬಿಡ್ತದೆ. ಆ ಮಾಯೆಯಿಂದ ಅವನು ಸಂಪೂರ್ಣವಾಗಿ ಮಾಯಾವಶನಾಗಿಬಿಡ್ತಾನೆ. ಅವನಿಗೆ ಸ್ವಯಂ ಯೋಚನೆ ಮಾಡುವ ಶಕ್ತಿಯನ್ನೇ ಕಳ್ಕೊಂಡು ಬಿಡ್ತಾನೆ, ಅವನ ಅರಿವನ್ನೇ ಕಳ್ಕೊಂಡು ಬಿಡ್ತಾನೆ. ಸಂಪೂರ್ಣವಾಗಿ ಆ ಮಾಯಾ ಪರವಶನಾಗ್ಬಿಡ್ತಾನೆ ಅಂತ ಹೇಳಿಬಿಟ್ಟು ಇದೇ ಎಲ್ಲ ಒಂದು ಧರ್ಮಶಾಸ್ತ್ರಗಳಲ್ಲಿ ಹೇಳ್ತದೆ. ಮಾನವನ ಈ ಅವನತಿ ಕಾಲ ಇದು ಯಾವುದು ಅಂತಂದರೆ 21ನೇ ಶತಮಾನದ ಹಂಚಿನಲ್ಲಿ, ಅಂತಂದರೆ ನಮ್ಮ ಅಳಿವಿನ ಹಂಚಿನಲ್ಲಿದ್ದೀವಿ. ಹೀಗೆ ನಾವೆಲ್ಲರೂ ಕೂಡ ನಾವು ಮಾಯೆಯ ಗುಲಾಮರಾಗಿ ನಮ್ಮ ಸ್ವಂತಿಕೆಯನ್ನು, ವಿಚಾರವಂತಿಕೆಯನ್ನು ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ. ಆದರೂ ನಮ್ಮ ಭಾರತ ದೇಶದಲ್ಲಿ ಕೃಷ್ಣ ದೇವರು ಅಂತ ಹೇಳಿಬಿಟ್ಟು ಕರೀತಾರೆ. ಆದರೆ ಸ್ವಯಂ ಕೃಷ್ಣನೇ ನಾನು ದೇವರಲ್ಲ, ನಾನು ದೇವರಲ್ಲ ಅಂತೇಳಿಬಿಟ್ಟು ಭಗವದ್ಗೀತೆಯ ಎಲ್ಲ ಶ್ಲೋಕಗಳಲ್ಲಿ ಹೇಳ್ತಾ ಹೋಗ್ತಾನೆ ಕೃಷ್ಣ, ನಾನು ದೇವರಲ್ಲ, ನಾನು ದೇವರಲ್ಲ, ದೇವರು ಈಶ್ವರ ಅಂತ ಹೇಳ್ತಾರೆ. ಈಶ್ವರ ಅಂತಂದರೆ ನಿರಾಕಾರ ಶಿವ. ಆ ನಿರಾಕಾರ ಶಿವನಿಗೆ ಈಶ್ವರ ಎಂಬುದಾಗಿ ಕೃಷ್ಣ ಭಗವದ್ಗೀತೆಯಲ್ಲಿ ಕರೆದಿರ್ತಕ್ಕಂಥದ್ದನ್ನು ಎಲ್ಲ ಶ್ಲೋಕಗಳಲ್ಲೂ ಕೂಡ ನಾವು ನೋಡ್ತೀವಿ. ಈ ಶ್ಲೋಕಗಳು ಎಲ್ಲವೂ ಕೂಡ ಸಂಸ್ಕೃತದಲ್ಲಿ ಬರೆಯಲ್ಪಟ್ಟಿದೆ. ನಮಗೆ ಯಾರಿಗೂ ಸಂಸ್ಕೃತ ಗೊತ್ತಿಲ್ಲ. ನಾವು ಓದೋದೇನನ್ನ ಯಾರು ಭಾಷಾಂತರ ಮಾಡಿರ್ತಾರೋ, ಯಾರು ಆ ಶ್ಲೋಕಗಳನ್ನು ತರ್ಜುಮೆ ಮಾಡಿರ್ತಾರೋ ಅದನ್ನು ಮಾತ್ರ ಓದ್ತೀವಷ್ಟೇ. ಅವ್ರ ಮೇಲೆ ನಂಬಿಕೆ, ಅವರು ಸರಿಯಾಗಿ ಭಾಷಾಂತರ ಮಾಡಿದ್ದಾರೆ, ಶ್ಲೋಕದಲ್ಲಿ ಏನಿದೆಯೋ ಆ ಶಬ್ದಾರ್ಥಗಳನ್ನು, ಆ ಭಾವಾರ್ಥಗಳನ್ನು ಸರಿಯಾಗಿ ಬರೆದಿದ್ದಾರೆ ಅನ್ನುವಂತಹ ನಂಬಿಕೆ ಮೇಲೆ ನಾವು ಓದ್ತೀವಿ ಹೊರತು ನಮಗೆ ಸ್ಯಾನ್ಸ್ಕ್ರಿಟ್ ಗೊತ್ತೇ ಇಲ್ಲ.
ಸ್ಯಾನ್ಸ್ಕ್ರಿಟ್ ಗೊತ್ತಿದ್ದಿದ್ರೆ, ಏನಪ್ಪ ನೀನು ಇದನ್ನು ತರ್ಜುಮೆ ಮಾಡಬೇಕಾದ್ರೆ ಇದನ್ನು ನೀನು ಭಾಷಾಂತರ ಮಾಡಬೇಕಾದ್ರೆ ನೀನು ತಪ್ಪು ಮಾಡಿದ್ಯಾ, ಇದು ತಪ್ಪು ಭಾಷಾಂತರ ನಾವು ಅಂತ ಕೇಳ್ಬೋದಾಯಿತು. ಎಷ್ಟು ಜನಕ್ಕೆ ಇವತ್ತು ಈ ಸಂಸ್ಕೃತ ಓದಲಿಕ್ಕೆ ಬರೀಲಿಕ್ಕೆ ಬರ್ತದೆ ಗೊತ್ತೇ ಇಲ್ಲ. ನಾವು ಒಂದು ತಿಳ್ಕೊಳ್ಬೇಕು, ನಾವು ಬಹುತೇಕ 99% ಬ್ರಾಹ್ಮಣರಿಗೇನೇ ಇವತ್ತು ಸಂಸ್ಕೃತ ಗೊತ್ತಿಲ್ಲ. ಸಂಸ್ಕೃತ ಓದ್ತಾರಷ್ಟೇ, ಅದರ ಅರ್ಥ ಗೊತ್ತಿಲ್ಲ. ಯಾರಿಗೆ ಗೊತ್ತು ಅಂತಂತಂದರೆ ಕೆಲವೇ ಕೆಲವರು ವೈದಿಕರಿಗೆ ಮಾತ್ರ ಗೊತ್ತು. ಆ ವೈದಿಕರಿಗೆ ಬಿಟ್ಟರೆ 99% ಬ್ರಾಹ್ಮಣರಿಗೂ ಕೂಡ ಆ ಭಾಷೆಯ ಅರಿವಿಲ್ಲ. ಅದೇ ಕನ್ನಡದಲ್ಲಿ ಭಾಷಾಂತರ ಮಾಡಿರೋದ್ರಿಂದ ಕನ್ನಡದಲ್ಲಿ ಓದ್ತಾರೆ, ಆದರೆ ಅದರ ಶಬ್ದಾರ್ಥ ಮತ್ತು ಭಾವಾರ್ಥಗಳು ಯಾರಿಗೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನಾವೇನು ಮಾಡ್ತೀವಿ ಅಂತಂದರೆ ಒಂದು ನಂಬಿಕೆ, ಓ ಅವರ ಶ್ಲೋಕಗಳನ್ನು ಸರಿಯಾಗಿ ಭಾಷಾಂತರ ಮಾಡಿರ್ತಾರೆ, ಅದರೊಳಗೆ ಯಾವುದೇ ಶಬ್ದಗಳ ದೋಷ ಇರೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ನಂಬ್ಕೊಂಡು ಓದ್ಕೊಂಡು ಹೋಗ್ತೀವಿ. ಅದರೊಳಗಡೆ ಏನಿದೆಯೋ ಅದನ್ನು ನಾವು ಸತ್ಯ ಅಂತ ಹೇಳ್ತೀವಿ. ಆದರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಎಲ್ಲೂ ಕೂಡ ನಾನು ದೇವರು ಅಂತ ಹೇಳೇ ಇಲ್ಲ. ಈಶ್ವರ ಅಂತ ಒಬ್ಬ ಇದ್ದಾನೆ, ಅವನು ಜ್ಯೋತಿ ಸ್ವರೂಪನಾಗಿದ್ದಾನೆ, ಹುಟ್ಟು ಸಾವುಗಳಿಗೆ ಅವನೇ ಕಾರಣ ಆಗಿದ್ದಾನೆ, ಅವನು ಮೂರು ಲೋಕದ ಒಡೆಯನಾಗಿದ್ದಾನೆ, ಅವನು ಸೃಷ್ಟಿ ಸ್ಥಿತಿ ಲಯ ಅವನ ಕೈನಲ್ಲಿದೆ, ಅವನನ್ನು ನಂಬಿಕೋ ಅರ್ಜುನ ನೀನು. ಈ ಸಮಷ್ಟಿ ಎಲ್ಲವೂ ಅವನ ಕೈನಲ್ಲಿದೆ, ಅವನ ಕಂಟ್ರೋಲಲ್ಲಿದೆ. ಇರೋದ್ರಿಂದ ನೀನು ಅರ್ಜುನ, ನೀನು ಅವನನ್ನು ನೀನು ನಂಬು. ನಾನು ನೀನು ಎಲ್ಲವೂ ಕೂಡ ಪಾತ್ರಧಾರಿಗಳಾಗಿ ಈ ಭೂಲೋಕದಲ್ಲಿದ್ದೇವೆ. ಅವನು ಒಬ್ಬ ಸೂತ್ರಧಾರನಾಗಿ ನಮ್ಮನ್ನು ಪಾತ್ರ ವಹಿಸುವಂತೆ ನಾವು ಆದೇಶ ಕೊಡ್ತಾ ಇದ್ದಾನೆ, ಅವನ ಆಜ್ಞೆಯಂತೆ ನಾವು ನಡೀತಾ ಇದ್ದೀವಿ. ಇಲ್ಲಿ ನನ್ನ ನಿನ್ನ ಕೆಲಸ ಏನಪ್ಪ ಅಂತಂದರೆ ಧರ್ಮವನ್ನು ರಕ್ಷಣೆ ಮಾಡೋದು, ಅಧರ್ಮವನ್ನು ನಾವು ನಾಶ ಮಾಡೋದು, ಇಷ್ಟೇ ನಮ್ಮ ಕೆಲಸ. ಯಾವುದು ಸತ್ಯ ಇದೆಯೋ ಸತ್ಯವನ್ನು ಒಪ್ಕೊಳ್ಳೋದು, ಅಸತ್ಯವನ್ನು ನಿರಾಕರಣೆ ಮಾಡೋದು, ಇಷ್ಟೇ ನಮ್ಮ ಕೆಲಸ. ಇವತ್ತಿನ ನಮ್ಮ ಸನ್ನಿವೇಶ, ನಮ್ಮ ಮುಂದಿರ್ತಕ್ಕಂಥ ನಾಟಕ ಇಷ್ಟೇ ಎಂಬುದಾಗಿ ಬಹಳ ಚೆನ್ನಾಗಿ ಶ್ರೀಕೃಷ್ಣ ಅರ್ಜುನನಿಗೆ ಗೀತೆಯಲ್ಲಿ ಹೇಳ್ಕೋತಾ ಹೋಗ್ತಾರೆ. ನೋಡಿ, ಒಂದು ಗೀತೆಯ 6ನೇ ಅಧ್ಯಾಯ, 6ನೇ ಅಧ್ಯಾಯ 5ನೇ ಶ್ಲೋಕ ಬೇಕಾದ್ರೆ ನೀವು ಬರ್ಕೋಬೋದು. ನೀವು ಗೀತೆಯ ಆ 4ನೇ ಅಧ್ಯಾಯ 5ನೇ ಶ್ಲೋಕ, ಆ ಶ್ಲೋಕದ ಅರ್ಥ ಏನು ಹೇಳ್ತದೆ ಅಂತಂದರೆ, ಎಲೆ ಅರ್ಜುನ, ನನಗೂ ನಿನಗೂ ಅನೇಕ ಜನ್ಮಗಳು ಆಗೋಗ್ಬಿಟ್ಟಿದ್ದಾವೆ. ನೀನೂ ಅದೆಷ್ಟೋ ಜನ್ಮಗಳನ್ನ ಎತ್ತಿದೀಯ, ನಾನೂ ಕೂಡ ಅಷ್ಟೇ ಜನ್ಮಗಳನ್ನು ಎತ್ತಿದ್ದೀನಿ. ಆದರೆ ಅರ್ಜುನ, ನಿನಗೆ ನೆನಪಿಲ್ಲ, ನನಗೆ ನೆನಪಿದೆ. ಯಾಕೆ ಅಂತಂದರೆ ಕೃಷ್ಣನಿಗೆ ಆ ಅರಿವಿರ್ತದೆ. ಕೃಷ್ಣ ಒಬ್ಬ ದೈವ ಸಂದೇಶವಾಹಕ, ಅಂದರೆ ಒಬ್ಬ ಪ್ರವಾದಿ ಅಂತ ಹೇಳ್ಬೋದು ನಾವು. ಒಬ್ಬ ಪ್ರವಾದಿ, ದೇವರ ವಿಚಾರವನ್ನು ತಿಳಿಸುವಂತಹ ಒಬ್ಬ ಪ್ರವಾದಿ. ಆದ್ದರಿಂದ ಕೃಷ್ಣನಿಗೆ ಹಿಂದಿನ ಜನ್ಮದ ನೆನಪು ಕೂಡ ಇರುತ್ತೆ. ಅದರಿಂದ ಹೇಳ್ತಾನೆ, 4ನೇ ಅಧ್ಯಾಯ 5ನೇ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಾನೆ, ಹಿರೇ ಅರ್ಜುನ, ನನಗೂ ನಿನಗೂ ಅನೇಕ ಜನ್ಮಗಳಾಗೋಗ್ಬಿಟ್ಟಿದೆಯಪ್ಪ. ನೀನು ಎಷ್ಟೋ ಸಲ ಸತ್ತು ಹುಟ್ಟಿದೀಯ, ನಾನು ಸಹ ಎಷ್ಟೋ ಸಲ ಸತ್ತು ಹುಟ್ಟಿದ್ದೀವಿ. ಆದರೆ ಅರ್ಜುನ, ನಿನಗೆ ನೆನಪಿಲ್ಲ, ನನಗೆ ನೆನಪಿದೆ ಅಂತ ಹೇಳ್ತಾನೆ. ಇನ್ನೊಂದು, ನಾವು ದೇವರು ಅಂತ ಒಪ್ಕೊಳ್ಬೇಕಾದ್ರೆ ಆ ದೇವರು ಆಗುವಂಥವನು ಜನನ ಮರಣದಲ್ಲಿ ಬರಬಾರ್ದು, ತಂದೆ ತಾಯಿ ಹೊಟ್ಟೆನಲ್ಲಿ ಹುಟ್ಟಿರಬಾರ್ದು, ಅಂಥವನಿಗೆ ನಾವು ದೇವರು ಅಂತೀವಿ. ಅವನೇನಾದರೂ ತಂದೆ ತಾಯಿ ಹೊಟ್ಟೆನಲ್ಲಿ ಹುಟ್ಟಿ ಬಂದಿದ್ದ ಅಂದರೆ ಆತನಿಗೆ ಯಾವ ಕಾರಣಕ್ಕೂ ನಾವು ದೇವರು ಅಂತ ಹೇಳಿಬಿಟ್ಟು ನಾವು ಒಪ್ಕೊಳ್ಳೋದಿಲ್ಲ. ಇಲ್ಲಿ ಕೃಷ್ಣನ ಅವತಾರದಲ್ಲಿ ಬಂದಂತಹ ಸಂದರ್ಭದಲ್ಲಿ ವಸುದೇವ ತಂದೆ, ದೇವಕಿ ತಾಯಿ, ಇದು ಯಾರಿಗೆ ಗೊತ್ತಿಲ್ಲ? ರಾಮನ ಅವತಾರದಲ್ಲಿ ಬಂದಾಗ ದಶರಥ ತಂದೆ, ಕೌಶಲ್ಯಾದೇವಿ ತಾಯಿ, ಇದೆಲ್ರಿಗೂ ಗೊತ್ತಿದೆ. ಇನ್ನು ಪರಶುರಾಮನ ಅವತಾರದಲ್ಲಿ ಬಂದಾಗ ಜಮದಗ್ನಿ ಮಹರ್ಷಿ ತಂದೆ, ರೇಣುಕಾದೇವಿ ತಾಯಿ. ವಾಮನನ ಅವತಾರದಲ್ಲಿ ಬಂದಾಗ ಕಶ್ಯಪ ಮಹರ್ಷಿ ತಂದೆ, ಅದಿತಿ ದೇವಿ ತಾಯಿ. ಹೀಗೆ ಶ್ರೀಕೃಷ್ಣ ಯಾವುದೇ ಜನ್ಮದಲ್ಲಿ ಆ ವಿಷ್ಣು ಬಂದಿದ್ರೂ ಕೂಡ ಅಲ್ಲಿ ತಂದೆ ತಾಯಿ ಹೊಟ್ಟೆನಲ್ಲಿ ಹುಟ್ಟಿದ್ರಿಂದ, ಆ ಜನನ ಮರಣಗಳಿಗೆ ಒಳಗಾಗಿದ್ದರಿಂದ, ಅವನು ಯೋನಿಜನಾಗಿದ್ದರಿಂದ, ಅಂದರೆ ತಾಯಿಯ ಗರ್ಭದಲ್ಲಿ ಬಂದಿದ್ದರಿಂದ, ಅವನು ಭೋಕ್ತನಾಗಿರೋದ್ರಿಂದ, ನಾವು ನೀವು ಏನೇನೆಲ್ಲ ಭೋಗಿಸಿದ್ದೀವೋ ಅವೆಲ್ಲವನ್ನು ಕೂಡ ಕೃಷ್ಣನು ಕೂಡ ಭೋಗಿಸಿದ್ದಾನೆ. ಹೀಗಾಗಿ ಕೃಷ್ಣ ಹೆಂಗೆ ನಾನು ದೇವರು ಅಂತ ಹೇಳಲಿಕ್ಕೆ ಬರ್ತದೆ? ಹಿಂದಿನ ಜನ್ಮದ ಜ್ಞಾಪಕ ಇರತಕ್ಕಂಥ ಕೃಷ್ಣ, ಹೇ ಅರ್ಜುನ, ನನಗೂ ನಿನಗೂ ಎಲ್ಲರಿಗೂ ಒಬ್ಬ ಈಶ್ವರ ಇದ್ದಾನೆ, ಅವನು ನನ್ನ ನಿನ್ನ ಎಲ್ಲರ ಒಡೆಯ ಅಂತ ಹೇಳಿರ್ತಕ್ಕಂಥ ಆ ಕೃಷ್ಣ, ಆ ದೇವನು ಆ ಈಶ್ವರನು ಜ್ಯೋತಿ ಸ್ವರೂಪದಲ್ಲಿದ್ದಾನೆ ಅಂತ ಹೇಳಿರ್ತಕ್ಕಂಥ ಕೃಷ್ಣ ಹೇಗೆ ನಾನೇ ದೇವರು ಅಂತ ಹೇಳಲಿಕ್ಕೆ ಬರ್ತದೆ? ಇನ್ನೊಂದು ಶ್ಲೋಕದಲ್ಲಿ ಅಧ್ಯಾಯ 13 ಶ್ಲೋಕ 17, ಈ 17ನೇ ಶ್ಲೋಕದಲ್ಲಿ 13ನೇ ಅಧ್ಯಾಯದಲ್ಲಿ ಹೇಳ್ತಾನೆ, ನೋಡು ಅರ್ಜುನ, ಪರಮಾತ್ಮ ಈಶ್ವರನು ಜ್ಯೋತಿ ಸ್ವರೂಪದಲ್ಲಿದ್ದಾನೆ. ದಯವಿಟ್ಟು ನಮ್ಮ ನೋಡುಗರು ಯಾರಾದರೂ ಇದ್ದರೆ ನೀವು ನೋಟ್ ಮಾಡ್ಕೊಳ್ಳಿ. 13ನೇ ಅಧ್ಯಾಯ 17ನೇ ಶ್ಲೋಕ, ಅದರಲ್ಲಿ ಹೇಳ್ತಾನೆ ಕೃಷ್ಣ, ಪರಮಾತ್ಮ ಅನ್ನುವಂತಹ ಈಶ್ವರನು ಜ್ಯೋತಿ ಸ್ವರೂಪದಲ್ಲಿದ್ದಾನೆ ಕೃಷ್ಣ ಅಂತ ಹೇಳಿಬಿಟ್ಟು ಕೃಷ್ಣನು ತನ್ನನ್ನು ತಾನು ಯಾವತ್ತೂ ಕೂಡ ನಾನು ದೇವರು ಅಂತ ಹೇಳ್ಕೊಂಡೇ ಇಲ್ಲ ಕೃಷ್ಣ. ಹೇ ಅರ್ಜುನ, ಆ ಪರಮಾತ್ಮ ಇದ್ದಾನಲ್ಲ, ಅವನು ಈಶ್ವರ, ಅವನು ಜ್ಯೋತಿ ಸ್ವರೂಪದಲ್ಲಿದ್ದಾನೆ ಅರ್ಜುನ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾನೆ. ಅದೇ ಅಧ್ಯಾಯದಲ್ಲಿ 18ನೇ ಅಧ್ಯಾಯ 62ನೇ ಶ್ಲೋಕ. ಈ ಶ್ಲೋಕದಲ್ಲಿ ಹೇಳ್ತಾನೆ, ನೋಡು ಅರ್ಜುನ, ಆ ಈಶ್ವರ ಅಂತಕ್ಕಂಥ ಏಕೈಕನಾದ ಪರಮಾತ್ಮ ಶಿವ ಇದ್ದಾನೆ. ಈಶ್ವರ ಅಂದರೆ ಶಿವ, ನಿರಾಕಾರ ಶಿವ. ಆ ಈಶ್ವರ ಇದ್ದಾನಲ್ಲ, ಅವನಿಗೆ ಸರ್ವಭಾವಗಳಿಂದಲೂ ಈಶ್ವರನಿಗೆ ಶರಣಾಗು. ಈಶ್ವರನ ಅನುಗ್ರಹದಿಂದ ನೀನು ಪರಮಶಾಂತಿಯನ್ನು ಹೊಂದುತ್ತೀಯ, ಶಾಶ್ವತವಾದಂಥ ಸ್ಥಾನವನ್ನು ನೀನು ಪಡಿತೀಯ ಅಂತ ಹೇಳದ್ನೇ ಹೊರತು ಕೃಷ್ಣ ನನ್ನನ್ನು ನಂಬು, ನಾನೇ ಸರ್ವಶಕ್ತ, ನಾನೇ ದೇವರು, ನಾನೇ ಈಶ್ವರ, ನನ್ನ ಅನುಗ್ರಹದಿಂದ ನಿನಗೆ ಪರಮಶಾಂತಿ ಸಿಗುತ್ತೆ, ನನ್ನ ಅನುಗ್ರಹದಿಂದ ಶಾಶ್ವತವಾದಂಥ ಸ್ಥಾನ ಸಿಗುತ್ತೆ ಅರ್ಜುನ, ನನ್ನ ನಂಬು ಅಂತ ಎಲ್ಲೂ ಹೇಳಿಲ್ಲ. ಬೇಕಾದರೆ ನೀವು ನೋಟ್ ಮಾಡ್ಕೊಳ್ಳಿ. ಮತ್ತೆ ಅಧ್ಯಾಯ 18 ಶ್ಲೋಕ 62. ಎಲೇ ಅರ್ಜುನ, ಸರ್ವಭಾವಗಳಿಂದಲೂ ಈಶ್ವರನಿಗೆ ಶರಣಾಗು, ಈಶ್ವರನ ಅನುಗ್ರಹದಿಂದ ಪರಮಶಾಂತಿ ಮತ್ತು ಶಾಶ್ವತವಾದಂಥ ಸ್ಥಾನಮಾನವನ್ನು ನೀನು ಪಡಿತೀಯಾ ಅಂತ ಹೇಳಿಬಿಟ್ಟು ಕೃಷ್ಣ ಇಲ್ಲಿ ಹೇಳಿದ್ದಾನೆ ಹೊರತು ಯಾವ ಶ್ಲೋಕದಲ್ಲೂ ಕೂಡ ಕೃಷ್ಣ ನಾನೇ ದೇವರು ಅಂತ ಹೇಳೇ ಇಲ್ಲ. ಆದರೆ ಈ ಶ್ಲೋಕಗಳನ್ನು ಭಾಷಾಂತರ ಮಾಡುವಂತಹ ನಮ್ಮ ಬೃಹಸ್ಪತಿಗಳು ಅಂತಲೇ ಹೇಳ್ಬೋದು ಅವ್ರನ್ನ, ಅವರು ಇವರ ಮನೋಇಚ್ಛೆ ಕೃಷ್ಣನನ್ನು ದೇವರು ಮಾಡಲಿಕ್ಕೆ ಅವರು ಈ ಒಂದು ವಚನಗಳಿಗೆ, ಈ ಶ್ಲೋಕಗಳಿಗೆ ಅಪಚಾರವನ್ನು ಮಾಡಿ ಕೃಷ್ಣನೇ ದೇವರು ಅಂತ ಹೇಳ್ಬಿಟ್ಟು ಬರೆದಿರ್ತಕ್ಕಂಥದ್ದು ಒಂದು ಅಕ್ಷಮ್ಯ ಅಪರಾಧ. ಕೃಷ್ಣ ಯಾವತ್ತೂ ಕೂಡ ನಾನು ದೇವರು ಅಂತ ಹೇಳೇ ಇಲ್ಲ. ಇದು ಭಗವದ್ಗೀತೆಯಲ್ಲಿರ್ತಕ್ಕಂಥ ಪರಮ ಸತ್ಯ.